ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವೊಂದು ರೊಟ್ಟಿ ರೆಸಿಪಿ ಮಾಡಿದ್ದೀವಿ ರೀ, ಜೋಳದ ರೊಟ್ಟಿದು. ಅದಕ್ಕೆ ನೀವು ಜೋಳಕ್ಕೆ ಎಷ್ಟು ಅಕ್ಕಿ ಕುಡಿಸ್ತೀರ ಅಂತ ಹೇಳಿ ಭಾಳ ಮಂದಿ ಕಮೆಂಟ್ ಹಾಕಿದ್ರಿ. ಅದಕ್ಕೆ ಈಗ ನಾವು ಎಷ್ಟು ಅನ್ನೋದು ಹಾಕೋದು ತೋರಿಸ್ತೀವಿ ನೋಡ್ರಿ. ಈಗ ಹಸನ್ ಮಾಡಿ ಈಗ ನೋಡ್ರಿ, ಇವು ಒಂದು ಕೆ ಜಿ ಅದಾವ್ರಿ ಇವು ಜೋಳ. ಈಗ ನೋಡ್ರಿ, ಇಲ್ಲೇ ಹಸನ್ ಮಾಡೋದು ತೋರ್ಸಾಕತ್ತೀವಿ. ಈ ರೀತಿ ಸ್ವಚ್ಛ ಮಾಡ್ಕೋಬೇಕ್ರಿ ಫಸ್ಟ್ ಜೋಳ. ಆ ನಂತರ ಜೋಳ ಎಷ್ಟು ಅದಾವ ನೋಡ್ಕೊಂಡು ಅಕ್ಕಿ ಹಾಕೋದ್ರಿ. ನೋಡ್ರಿ, ಜೋಳ ಅಂತೂ ಈಗನೂ ಏನ ಚಲೋನ ಇರ್ತಾವ್ರಿ, ಸೊಕ್ಕ ಬಿಳಿ ಜೋಳ ಅದಾವ್ರಿ ಇವು. ಈಗ ನೋಡ್ರಿ, ಇಲ್ಲೇ ಮತ್ತೊಂದು ಸೇರ್ ತೊಗೊಂಡಿವಿ ನೋಡ್ರಿ. ಈಗ ಇದು ಕರೆಕ್ಟ್ ಒಂದು ಕಿಲೋದ ಮಾಪ್ ಐತ್ರಿ ಇದು ಡೇಬಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಪಟ ಪಟ ಕೇರಿ ಸ್ವಚ್ಛ ಮಾಡಿದ್ರೆ ಧೂಳತಿ ಇದ್ದದ್ದೆಲ್ಲ ಹೋಗಿ ಬಿಡ್ತತ್ರಿ. ಈಗ ನೋಡ್ರಿ, ಇದು ಮೂರನೇ ಸೇರ್ ಐತ್ರಿ. ಈಗ ಈಗ ಅಲ್ಲೇ ಎರಡು ಸೇರ ಹಸನ್ ಮಾಡಿ ಹಾಕಿವ್ರಿ. ಅಕ್ಕಿ ಜಾಸ್ತಿ ಹಾಕೋದ್ರಿಂದ ರೊಟ್ಟಿ ಅಂತೂ ಚಲೋ ಆಕಾವ್ರಿ. ಯಾಕಂದ್ರ ಅಕ್ಕಿ ಅಂತೂ ಈಗ ಎಲ್ಲಾರಲ್ಲಿ ಹೆಚ್ಚು ಇರತ್ತಾವ್ರಿ. ನೋಡ್ರಿ, ಇಲ್ಲಿ ಮೂರು ಕೆ ಜಿ ಅದು ರೀ. ಈಗ ನೋಡ್ರಿ, ಇವು ಕರೆಕ್ಟ ನಾಲ್ಕು ಕೆ ಜಿ ಜೋಳ ತಂದಿದ್ದೀವ್ರಿ ನಾವು. ನಾಲ್ಕು ಕೆ ಜಿ ಈಗ ಹಸನ್ ಮಾಡಿದೀವ್ರಿ. ಇನ್ನು ಈ ಜೋಳಕ್ಕೆ ಅಕ್ಕಿ ಎಷ್ಟು ಹಾಕೋದು ಅನ್ನೋದು ತೋರಿಸ್ತೀವ್ರಿ. ಇದೊಂದ್ಸಲ ಇವ ಜೋಳ ಸುಡುವೆ. ಈ ರೀತಿ ಸೈಡ ಕೈ ಬಡ್ಬಡ್ದು ಕೇರಿದ್ರೆ ಇದ್ದದ್ದು ಹೊಲಸೆಲ್ಲ ಹಿಂಗೆ ಮುಂದೆ ಬರ್ತೈತ್ರಿ ಇದು. ಈ ರೀತಿ ಎಲ್ಲ ಸರಿಸಿ ತೆಗೆದು ಬಿಡುವ್ರಿ. ನೋಡ್ರಿ, ಈಗ ಸ್ವಚ್ಛಾಗಿ ಇವನು ತೆಗಿತೀವ್ರಿ. ಈಗ ನಾಲ್ಕು ಕಿಲೋ ಜೋಳ ಅದು ರೀ ಇವು. ಈಗ ಅಕ್ಕಿ ತಗೋತೀವಿ ನೋಡ್ರಿ. ಇಲ್ಲಿ ಇವು ನೋಡ್ರಿ, ಈಗ ರೇಷನ್ ಅಕ್ಕಿ ಅದಾವ್ರಿ ಇವು. ರೇಷನ್ ಅಕ್ಕಿ ಜೋಳಕ್ಕೆ ಮಿಕ್ಸ್ ಮಾಡ್ತೀವಿ ನೋಡ್ರಿ. ಹೆಂಗಾರ ಮಾಡಿ ಆಯ್ಕೆ ಮಾಡೋದ್ರಿ. ಮತ್ತು ದೋಸೆ, ಇಡ್ಲಿ, ಪಡ್ಡ ಅದು ಮಾಡ್ಕೋದ್ರಿ. ಮತ್ತು ಜೋಳಕ್ಕೂ ಹಾಕೋದ್ರಿ. ಅಂದ್ರನ ರೊಟ್ಟಿ ಚಲೋ ಆಕಾವ್ರಿ. ಈಗ ಇವನು ಮಾಪ್ ಮಾಡಿ ತೋರಿಸ್ತೀವಿ ನೋಡ್ರಿ, ಎಷ್ಟು ತಗೋಬೇಕು ಅನ್ನೋದು. ನೋಡ್ರಿ, ಒಂದು ಕೆ ಜಿ ಐತ್ರಿ ಇದು. ಇವನು ಒಂದು ಸ್ವಲ್ಪ ಈ ರೀತಿ ಸ್ವಚ್ಛ ಹಂಗೆ ಕೇರ್ಕೊಂಡ ಕೂಡಿಸಿ ಬಿಡೋದ್ರಿ. ಅಂದ್ರ ರೊಟ್ಟಿ ಇತ್ತಾಗ ಬೆಳಗುನು ಆಕಾವ್ರಿ. ಮತ್ತು ನೋಡ್ರಿ, ಈಗ ಇವು ಒಂದು ಕೆ ಜಿ ಹಸನ್ ಮಾಡೀವ್ರಿ ಈಗ ಅಕ್ಕಿ ರೇಷನ್ದು. ಇಲ್ಲೇ ಜೋಳಕ್ಕೆ ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ ಈಗ. ಈಗ ನೋಡ್ರಿ, ಇನ್ನೊಂದು ಕಿಲೋ ತಗೊಂಡ ಹಾಕ್ತೀವ್ರಿ ಈಗ. ನೋಡ್ರಿ, ಟೋಟಲ್ ಆಗಿ ನಾಲ್ಕು ಕಿಲೋ ಜೋಳಕ್ಕೆ ಎರಡು ಕಿಲೋ ಅಕ್ಕಿ ಹಾಕಿವ್ರಿ ನಾವು. ಒಬ್ಬೊಬ್ರು ಅವನೇನು ಬರೀ ಅಕ್ಕಿ ರೊಟ್ಟಿನ ಹಾಕಾವನ, ಅಕ್ಕಿನ ತಿನ್ನೋದನ್ನ ಜೋಳದ ಟೇಸ್ಟ್ ಹೋಗಕತ್ತಾರು. ಖರೆ ಯಾರು ಎಷ್ಟು ಹಾಕ್ತಾರೋ ಗೊತ್ತಿಲ್ರಿ. ನಾವಂತರೂ ಕಂಪಲ್ಸರಿ ಇಷ್ಟು ಹಾಕಿ ಬೀಸ್ಕೊಂಡ್ ಬರ್ತೀವ್ರಿ. ಅಂದ್ರನ ರೊಟ್ಟಿ ಆ ರೀತಿ ಉಬ್ಬಿ ಬರ್ತಾವ್ರಿ. ಈಗ ನೋಡ್ರಿ, ಇದು ಒಂದು ಕೆ ಜಿ ಹಸನ್ ಮಾಡಿ ಹಾಕ್ತೀವಿ ನೋಡ್ರಿ ಈಗ. ನೋಡ್ರಿ, ಈಗ ಇವು ಒಂದು ಕೆ ಜಿ ಸ್ವಚ್ಛ ಅದಾವ್ರಿ. ಇಲ್ಲೇ ಜೋಳಕ್ಕೆ ನೋಡ್ರಿ, ಈ ರೀತಿ ಹಾಕೊಂಡು ಕೇಸಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಇವನ್ನ ಹಿಂಗೆ. ಅಲ್ಲೇ ಗಿರ್ನ್ಯಾಗ ಹಾದಿಂದಂತೂ ಮಿಕ್ಸ್ ಆಗತ್ತವ್ರಿ. ಆದರೂ ಈ ರೀತಿ ಹಿಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಡಬ್ಬಿಗೆ ಹಾಕಿ ಬಿಡುದ್ರಿ ಈಗ. ಇದು ಎಷ್ಟು ಕೆ ಜಿ ಆತ್ರಿ ಈಗ? ನಾಲ್ಕು ಕೆ ಜಿ ಜೋಳ ರೀ, ಎರಡು ಕೆ ಜಿ ಅಕ್ಕಿ ರೀ. ಟೋಟಲ್ ಆಗಿ ಆರು ಕೆ ಜಿ ಆತ್ರಿ ಇದು. ಅಂದ್ರೆ ಚಲೋ ಆಕ್ಕಾವ್ರಿ. ಬೇಕಾದಂಗೆ ಕಪ್ಪಿದ್ರು ಜೋಳ ಅಕ್ಕಿ ಕುಡ್ಸಿದ್ರೆ ಬೆಳ್ಳಗೆ ಹಾಕವ್ರಿ ರೊಟ್ಟಿ. ನೋಡ್ರಿ, ಇದು ಕರೆಕ್ಟ್ ಆತ್ರಿ. ಇನ್ನ ಇಷ್ಟು ಮಾಡಿಬಿಡ್ತೀವ್ರಿ ನಾವಂತರು. ನೋಡ್ರಿ, ಈಗ ಹಿಟ್ಟು ಬೀಸ್ಕೊಂಡ್ ಬಂದೀವ್ರಿ. ಇದು ಮೊನ್ನೆ ನಾಲ್ಕು ಕಿಲೋ ಜೋಳ ಎರಡು ಕಿಲೋ ಅಕ್ಕಿ ಹಾಕಿದ್ದೀವ್ರಿ ಈ ಡಬ್ಬಿಲೆ. ಇದು ಇಷ್ಟು ಕೊಂಡ ಹಿಟ್ಟಾಗೈತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಹಿಟ್ಟು ಆತಂದ್ರೆ ಇದು ರೊಟ್ಟಿ ಆ ರೀತಿ ಚಲೋ ತಂಗೆ ಉಬ್ಬಿ ಬರ್ತಾವ್ರಿ. ಹಿಟ್ಟ ದಪ್ಪ ಆತಂದ್ರೆ ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ರಿ, ಬಿರುಸು ಆಕಾವ್ರಿ. ಈ ರೀತಿ ಹಿಟ್ಟು ಆತಂದ್ರೆ ಮೆತ್ತಗೆ ಚಲೋ ಆಕಾವ್ರಿ. ಹಿಂಗೆ ಬೀಸ್ಬೇಕು ನೋಡ್ರಿ. ನಾವು ಈ ರೀತಿ ಬೀಸೇದೀವು. ಈಗ ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇದನ್ನು ಮುಂದಿನ ವಿಡಿಯೋದಾಗ ರೊಟ್ಟಿ ಮಾಡಿ ತೋರಿಸ್ತೀವ್ರಿ. ಎಲ್ಲರಿಗೂ ನಮಸ್ಕಾರ.